ಇಷ್ಟೆಲ್ಲ ಕಷ್ಟ ಬಿದ್ದು ನಾವೇನು ಒಂಚೂರು ಮಾಡೋಣ ಅಂತ ಒಂದು ಸ್ವಲ್ಪ ವೀಡಿಯೋ ಮಾಡ್ತೀವಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಬೇಜಾರೈತೈತೆ. ಯಾಕಪ್ಪ ಅಂತಂದರೆ ಅಷ್ಟು
ಏನಾದ್ರು ಮಾತಾಡಿ.
ಆಯಿಲ್ ಮಸಾಜ್ ಮಾಡ್ಕೊತಾ ಇದ್ದೀನಿ. ಆಯಿಲ್ ಮಸಾಜ್ ಬೇಕಾ?
ನನಗೆ
ಅಲ್ಲೇ ಹಚ್ಕೊಡ್ತೀನಿ, ಬಟ್ಲಲ್ಲೈತೆ. ಏನು ಮಾಡಿದೆ? ಡ್ಯಾನ್ಸು ಡ್ಯಾನ್ಸ್ ಮಾಡ್ಕೊಬರ್ಲಂತೆ ಇವತ್ತು, ರಿಪಬ್ಲಿಕ್ ಡೇ ಇದ್ದಿದ್ದ ಕಾರಣ. ಹೌದು ತಾನೇ? ಹ್ಞೂ, ಮೇಕಪ್ಪೇ ಕ್ಲೀನ್ ಮಾಡಿಲ್ಲ ಇನ್ನು. Hi hello fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. And welcome back to evening vlog. ಇದು ಒಂದು ಸಂಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. As usual Sunday evening vlog ಅಂತ ಅಂದರೆ ಮಾರ್ನಿಂಗಿಂದ ತುಂಬ ಅಂದರೆ ತುಂಬ ಕೆಲಸ ಇತ್ತು ಅಂತ ಹೇಳೋಕ್ಕಾಗಲ್ಲ. ಇವತ್ತು ಸ್ವಲ್ಪನೇ ಆರಾಮ್ಸಿದ್ದೆ ಅಂತಲೇ ಹೇಳ್ಕೊಬೋದು. ಪಾಪ ಡ್ರೆಸ್ ಚೇಂಜ್ ಮಾಡ್ಕೊ ಹೋಗು ಮಗ, ಬಟ್ಟೆ ಎಲ್ಲ ಗಲೀಜೈತವೆ. ಹಾಂ, ಡ್ರೆಸ್ ಚೇಂಜ್ ಮಾಡ್ಕೊ ಹೋಗು, ಬಟ್ಟೆ ಎಲ್ಲ ಗಲೀಜೈತವೆ. ಆ್ಯಂಡ್ ಇವತ್ತಿನ ಒಂದು ಈವ್ನಿಂಗ್ ರೊಟೀನ್ ಹಿಂಗಿರುತ್ತೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಕಾಂಪೌಂಡ್ ಒಳಕ್ಕೆ ಅವನು ಬಾಲ್ ಹೊಡೆದವನೆ.
ಈವ್ನಿಂಗ್ ರೊಟೀನ್ ಹಿಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಈವ್ನಿಂಗ್ ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಏನು ಇಷ್ಟೊಂದು ಚಂದ ರೆಡಿ ಆಗ್ಬಿಟ್ಟವಳೆ? ಏನು ಪ್ರೋಗ್ರಾಮ್ ಇತ್ತಾ ಅವಳದು? ಪ್ರೋಗ್ರಾಮ್ ಇತ್ತಾ ಸ್ಕೂಲಲ್ಲಿ? ಏನು ಮಾಡಿದೆ? ಡ್ಯಾನ್ಸು ಡ್ಯಾನ್ಸ್ ಮಾಡ್ಕೊಬರ್ಲಂತೆ ಇವತ್ತು, ರಿಪಬ್ಲಿಕ್ ಡೇ ಇದ್ದಿದ್ದ ಕಾರಣ. ಹೌದು ತಾನೇ? ಹ್ಞೂ, ಮೇಕಪ್ಪೇ ಕ್ಲೀನ್ ಮಾಡಿಲ್ಲ ಇನ್ನು, ಈಗ ಬಂದ್ಯಾ?
ಡ್ಯಾನ್ಸ್ ಮಾಡಿದ್ದು ಬರೀ ಒಂದು ಹಣೆಗೆ ಬಟ್ಟೆ ಇಕ್ಕೊಂಡಿದ್ದೆ, ಈಗ ಸೀರೆ ಉಟ್ಕೊಂಡು ರೆಡಿಯಾಗಿದ್ದು.
ಡ್ಯಾನ್ಸ್ ಮಾಡ್ಬೇಕಾದ್ರೆ ಹಂಗೆ ಮಾಡ್ಬಿಟ್ಟು ಹೋಗ್ಬಿಟ್ಟು ಮನೆಗೆ ಬಂದು ರೆಡಿ ಆದ್ಲಾ?
ಇಲ್ಲ, ರೆಡಿ ಆಗಿದ್ದೆ ಡ್ಯಾನ್ಸ್ ಮಾಡ್ಬೇಕಾದ್ರೆ.
ಹ್ಞೂ,
ಆ ಮನೆಗೆ ಹೋಗಿ ಸೀರೆ ಉಟ್ಕೊಂಡಿದ್ದೆ ಅಷ್ಟೇ.
ಹ್ಞೂ ಸರಿ, ಮತ್ತೆ ಸೀರೆ ಉಟ್ಕೊಂಡು ಏನು ಮಾಡಿದೆ? ಹಾಂ, ಫೋಟೋ ತಕೊಂಡೆ, ಆಮೇಲೆ ಅಷ್ಟೇನಾ?
ಫೋಟೋ ತಕೊಂಡೆ. ಅಷ್ಟೇ.
ಇಲ್ಲಿ ತಗೊಬ ತೋರ್ಸು, ಕಾಣಿಸ್ತೈತಾ ನೋಡು ಫೋನಲ್ಲಿ, ಕಾಣಿಸ್ತೈತಾ? ಹಂಗೆ ರೆಡಿ ಆಗ್ಬಿಟ್ಟು ಸ್ಕೂಲ್ಗೆ ಹೋಗ್ಬಿಟ್ಟು ಸಿಂಪಲಾಗಿ ಮಾಡ್ಬಿಟ್ಟು ಬಂದು ಮನೆಗೆ ಬಂದು ರೆಡಿ ಆಗ್ಬಿಟ್ಟು ಪೊಟ್ಟೆ ತಗೊಂಡಿದ್ಯಾ ನೋಡು ಪೊಟ್ಟನ.
ಸ್ಕೂಲ್ ಡ್ರೆಸ್ ಎಲ್ಲ.
ಡ್ಯಾನ್ಸ್ಗೆ ಸ್ಕೂಲ್ ಡ್ರೆಸ್ಸಲ್ಲಿ.
ಸ್ಕೂಲ್ ಡ್ರೆಸ್ಸಾ? ಅದಕ್ಕೆ ರೆಡಿ ಆಗಿರ್ಲಿಲ್ವಾ? ಸರಿ ಆಯ್ತು, ಚಂದ ಕಾಣಿಸ್ತಾ ಇದೀಯ. ಊಟ ಆಯ್ತು ಕಣಪ್ಪ, ನಿಮ್ದಾಯ್ತಾ? ಗಿಡಕ್ಕೆ ನೀರು ಹಾಕ್ತವ್ನೆ. ಈ ಸ್ಕೂಲ್ ಡೇಸ್ಗಳು ಬಂದ್ರೇ ಒಂಥರ ಚೆನ್ನಾಗಿರುತ್ತೆ. ಏನೇನಾದರೂ ಪ್ರೋಗ್ರಾಮ್ ಇರ್ತವೆ, ಎಲ್ಲರೂ ರೆಡಿ ಆಗ್ತೀವಿ ನಾವು ಹಂಗೇನೆ ಅಲ್ವಾ. ನಮಗೆ ಅವಾಗೆಲ್ಲ ಏನಪ್ಪ ಅಂತಂದರೆ ಇವೆ ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ ಇದೆಲ್ಲ ಬಂತು ಅಂತಂದರೆ ಜಾಸ್ತಿ ಬೇಡ, ಮಣ್ಣು ಬಂದ್ಬಿಡ್ತೈತೆ. ಬಂತು ಅಂತ ಅಂದರೆ ಏನಪ್ಪ ಖುಷಿ ಅಂತಂದರೆ ಬೆಳಗ್ಗೆ ಎದ್ದು ಯಾರ್ಯಾರ ಗಿಡದಲ್ಲಿ ಹೂವುಗಳು ಬಿಟ್ಟವೆ, ಅವಾಗೆಲ್ಲ ಜಾಸ್ತಿ ಮಾರೋರ ಹತ್ರ ತಗೊಳ್ಳೋದೆಲ್ಲ ಏನು ಇರಲಿಲ್ವಲ್ಲ. ಯಾರ್ಯಾರ ಮನೆ ಹತ್ರ ಹೂವು ಬಿಟ್ಟವೆ, ನಾನು ಜಾಸ್ತಿ ಕಿತ್ಕೋಗ್ಬೇಕು, ನಾನು ಜಾಸ್ತಿ ಕಿತ್ಕೋಗ್ಬೇಕು. ಮತ್ತು ಇವಾಗ ನಾರ್ಮಲ್ ಟೈಮಲ್ಲೇ ಪ್ರೋಗ್ರಾಮ್ಗಳೆಲ್ಲ ಮಾಡ್ತಾರೆ, ಬಟ್ ನಮ್ಗೆ ಆಗೆಲ್ಲ 6 ಗಂಟೆ ಅಷ್ಟರಲ್ಲಿ ಸ್ಕೂಲಲ್ಲಿ ಹಾಜರಿರಬೇಕು, 7:30 8 ಗಂಟೆ ಅಷ್ಟರಲ್ಲೆಲ್ಲ ಪ್ರೋಗ್ರಾಮ್ ಮುಗಿಸಿ ಮನೆಗೆ ಕಳಿಸ್ಬಿಟ್ಟಿರೋರು. ಹಂಗಾಗಿ 5 ಗಂಟೆಗೆ ಎದ್ದು ಯೂನಿಫಾರ್ಮ್ ಹಾಕೊಂಡು 2 ಬದನೆಕಾಯಿ ಜಡೆ ಹಾಕೊಂಡು ತಲೆ ತುಂಬ ಹೂವು ಮುಡ್ಕೊಂಡು, ಅದಾದಮೇಲೆ ಯಾರ್ಯಾರ ಮನೆ ಹತ್ರ ಹೂವು ದಾಸವಾಳದ ಹೂವುಗಳು ಬಿಟ್ಟವೆ, ನಾನು ಜಾಸ್ತಿ ಕಿತ್ಕೋಗ್ಬೇಕು, ನಾನು ಜಾಸ್ತಿ ಕಿತ್ಕೋಗ್ಬೇಕು, ಸರ್ ನನ್ನನ್ನು ಗುಡ್ ಅಂತಾರೆ ಅನ್ನೋ ಒಂದು ಖುಷಿಗೆ ಎಲ್ಲರ ಮನೆ ಹತ್ರ ಹೋಗಿ ಹೂವುಗಳನ್ನ ಕದ್ದು ಕಿತ್ಕೊಂಡು ಅದೆಲ್ಲ ಒಂದು ಮೆಮೊರೀಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಈಗಲಿನ ಮಕ್ಳುಗಳು ಅದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಟೈಮೇನೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಇವಾಗ ಏನಪ್ಪ ಅಂತಂದರೆ ಸಂಡೇ ಆಗಿರೋದ್ರಿಂದ ಮಾರ್ನಿಂಗ್ ಮಂಡೇ ಮಾಮೂಲಿ ಇದ್ದಿದ್ದೆ ಪೂಜೆ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಹಂಗಾಗಿ ಇವತ್ತು ಸ್ವಲ್ಪ ಕ್ಲೀನಿಂಗ್ ಕೆಲಸ ಅಂತೂ ಇದ್ದೇ ಇರುತ್ತೆ. ಬೆಳಗ್ಗೆಯಿಂದ ಸ್ವಲ್ಪ ಫ್ರೀ ಇದ್ದ ಅಂತಲೇ ಹೇಳ್ಬೋದು, ಅಷ್ಟೇನು ಕೆಲಸ ಏನೂ ಇರಲಿಲ್ಲ. ಬೆಳಗ್ಗೆಯಿಂದ ಸ್ವಲ್ಪ ತಿಂಡಿ ಗಿಂಡಿ ಮಾಡಿಕೊಂಡು ಬೆಳಗ್ಗೆ ತಿಂಡಿಗೆ ಬಂದು ರೊಟ್ಟಿ ಮಾಡಿ ಎಗ್ ಬುರ್ಜಿ ಮಾಡಿದ್ದೆ ಅಷ್ಟೇ. ಇನ್ನು ಮಧ್ಯಾಹ್ನ ಅಪ್ಪ ಮಗ ಎಲ್ಲೂ ಡಿಂಕು ಕಲ್ವೇನೋ ಹೋಗಿದ್ದು, ಡಿಂಕಕ್ಕ ಉಕ್ಕಡುಕ್ಕ ಡಿಂಕದಲ್ಲಿ ಒಂದು ಬರ್ತಡೇ ಫಂಕ್ಷನ್ ಇತ್ತು, ಹೋಗ್ಬೇಕಾಗಿತ್ತು. ನಾನು ಕೂಡ ನನಗೆ ಯಾಕೋ ಸ್ವಲ್ಪ ಲೈಟಾಗಿ ತಲೆ ನೋಯ್ತಾ ಇದ್ದ ಕಾರಣ ನಾನು ಹೋಗೋಕ್ಕಾಗಲಿಲ್ಲ, ನಾನು ಬರಲ್ಲ ಅಂತ ಅಂದೆ. ಸರಿ ಅವನನ್ನೇ ಕರ್ಕೊಂಡೋಗಿದ್ದು ಬರ್ತೀನಿ ಅಂತ ಹೇಳಿ ಅಪ್ಪನೂ ಮಗನೂ ಹೋಗಿ ಮುಗಿಸ್ಕೊಂಡು ಬಂದರು.
6 ಗಂಟೆಗೆ ಬರ್ತೀನಿ. ಅಮ್ಮ ಪ್ಲೀಸ್.
ಬಾರ ಬಾರ ಹಿಡಿಯಲ್ಲ ಬಾರ ಆಯ್ತು ಅಂತಾನೆ ನಿಧಾನ ಬಿದ್ಬಿಟ್ಟಿಯ. ಹೋಗಿ ಮುಗಿಸ್ಕೊಂಡು ಬಂದರು. ಇವಾಗ ಟೈಮ್ ಆಯಿತು. ಏನಪ್ಪ ಅಂದರೆ ಸ್ವಲ್ಪ ಲೇಟಾಗೇನೆ ಬಾಗಿಲೆಲ್ಲ ತೊಳಿತಿದ್ವಿ ಆಯಿತಾ. ಸಂಡೇ ಒಂದು 6:30 7 ಗಂಟೆ ಮೇಲೆ ಕತ್ಲೆ ಆದಮೇಲೆ ತೊಳಿತಿದ್ದು. ಇವತ್ತೇನಪ್ಪ ಅಂತ ಅಂದರೆ ನಾವು ಬಿಗ್ ಬಾಸ್ ಫಾಲೋವರ್ಸ್ ಆಗಿರೋದ್ರಿಂದ ಇವತ್ತು ಗ್ರ್ಯಾಂಡ್ ಫಿನಾಲೆ ಇರೋ ಕಾರಣ 6 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಸೊ 6 ಗಂಟೆ ಅಷ್ಟರಲ್ಲಿ ಹೊರಗಡೆ ಕೆಲಸ ಏನೇ ಇದ್ರು ಮುಗಿಸ್ಕೊಂಡು ಒಳಗಡೆ ಹೋಗ್ಬಿಡ್ಬೇಕು. ಹಂಗಾಗಿ ಹೇಳ್ಕೊ, ಅದು ಈ ಕಡೆಯಿಂದ ತಗೊಂಡೋಗ್ಬೇಕು ತಾನೇ ನೀನು? 6 ಗಂಟೆ ಅಷ್ಟರಲ್ಲಿ ಒಳಗಡೆ ಹೋಗ್ಬಿಡ್ಬೇಕು. ಹಂಗಾಗಿ ಇವಾಗ ಬಂದರು. ಬಂದ ತಕ್ಷಣನೇ ನನ್ನ ಮಗಂಗೆ ಹೇಳಿದೆ, ಫಸ್ಟು ನೀನು ಏ ಬೀನ್ ಬೇಗೋಗೆಲ್ಲ ನೀರು ಹರಿಸ್ಬೇಡ, ಅದನ್ನ ಎತ್ತಿಡ್ಬೇಕಲ್ವ ಮಗ? ನಾನು ಎತ್ತಿಡ್ಲಿಲ್ಲ ಅಂತಂದ್ರೆ ಅದನ್ನು ಮಾಡಲ್ಲ ನೋಡು. ನೀರೆಲ್ಲ ಹಾಕ್ಸಾಕಿದ್ಯಲ್ಲ.
ನನ್ ತಪ್ಪೆ ಮಾ.
ಆ ಕತೆ ನಿಂದೇ ತಪ್ಪು, ಎತ್ತಿಡ್ಬೇಕು ತಾನೇ. ಅಯ್ಯೋ ಅಯ್ಯೋ, ಮತ್ತೆ ತೇವ ಮಾಡ್ತಿದ್ಯಲ್ಲ, ಎತ್ಕೊಳ್ಳೋ ತನಕನಾದ್ರೂ ಇರು.
ಇದಿರ್ಲಿಲ್ಲ ಅಂದ್ರೆ ನನ್ ಮಾನ ಹೋಗೋದು.
ಪೈಪ್ ಕಿತ್ತೈತೈತೆ. ನಾನೇನ್ ನಿನ್ನ ಹಿಡಿತಾ ಇಲ್ಲ ಖುಷಿ. ಬೋರ್ ನೀರು ಆನ್ ಮಾಡ್ಕೊಂಡು ಗಿಡಕ್ಕೆಲ್ಲ ನೀರು ಹಾಕ್ತವನೆ ಅವನು. ನೀರು ಹಾಕಿದ್ಮೇಲೆ ನಾನು ನಿನ್ನ ಹಿಡಿಯಲ್ಲ ಖುಷಿ, ಸುಮ್ಮನೆ ಒಂದ್ ಕಡೆ ನಿಂತ್ಕೋ. ಮಣ್ಣೆಲ್ಲ ಕೊಚ್ಕೊಂಡೈತೈತೆ ಈಗ ಒಂದೇ ಕಡೆ. ಡೌನ್ಗೆ ಅಲ್ಲಿ ನೋಡಲ್ಲಿ ಗಾರೆ ಎಲ್ಲ ಹೋಯ್ತೈತೆ, ಬೇಗ ಬಾ ಎಳ್ಕೋ. ಗಿಡಕ್ಕೆಲ್ಲ ನೀರು ಹಾಕಿ ಮುಗಿಸ್ಬಿಡಪ್ಪ, ಅದಾದ್ಮೇಲೆ ಬಂದು ನಾನು ಕಾಂಪೌಂಡ್ ಎಲ್ಲ ತೊಳ್ಕೊತೀನಿ ಅಂದೆ. ಸರಿ ಅಂತ ಹೇಳಿ ಅವನು ಗಿಡಕ್ಕೆಲ್ಲ ನೀರು ಹಿಡಿತಾ ಇದ್ದಾನೆ. ಅದಾದಮೇಲೆ ಹಂಗೆ ಆನ್ the way ಡಿಂಕದಿಂದ ಬರಬೇಕಾದ್ರೆ ಇವತ್ತು ಸಂಡೇ ಆಗಿರೋದ್ರಿಂದ KRS ಸಂತೆ ಇರುತ್ತೆ. ಸಂತೆಯಲ್ಲಿ ಎನಿ ಒನ್ ಸಿಗುತ್ತೆ, ಎಸ್ಪೆಷಲಿ ನಾಟಿ ಬೆಳ್ಳುಳ್ಳಿ ಸಿಗುತ್ತೆ. ನನಗೆ KRS ಸಂತೆಗೆ ಹೋದಾಗ ನಾನು ಏನು ತರಿಸ್ಕೊಡ್ತೀನಿ, ಸಂತೆ ಕಡೆ ಹೋದಾಗ ನಾನು ಏನು ತರಿಸ್ಕೊಡ್ತೀನೋ ಬಿಡ್ತೀನೋ, ಅದರಲ್ಲೂ ಭಾನುವಾರದ ಟೈಮ್ ಆ ಕಡೆ ಫಂಕ್ಷನ್ಸ್ ಇದೆ ಅಂತ ಏನಾದರೂ ಹೋದರೆ ಪಕ್ಕಾ ನಾನು ತರಿಸ್ಕೊಳ್ಳೋದೇ ನಾಟಿ ಬೆಳ್ಳುಳ್ಳಿ. ಇಲ್ಲೆಲ್ಲೂ ಸಿಗಲ್ಲ ಫ್ರೆಂಡ್ಸ್ ನಾಟಿ ಬೆಳ್ಳುಳ್ಳಿ, ಅದೊಂದೇ ಬೇಜಾರು. ಮಾಮೂಲಿ ಬೆಳ್ಳುಳ್ಳಿಗೂ ಅದೇ ರೈಟು, ನಾಟಿ ಬೆಳ್ಳುಳ್ಳಿಗೂ ಅದೇ ರೈಟು. ಹಂಗಾಗಿ ನಾಟಿ ಬೆಳ್ಳುಳ್ಳಿ ತಗೊಬನ್ನಿ ಅಂತ ಹೇಳಿದ್ದೆ. ನಾಟಿ ಬೆಳ್ಳುಳ್ಳಿನ 1 kg ತೊಗೊಬಂದವ್ರೆ. ಅದ್ರ ಜೊತೆಗೆ ಶಾವಂತಿಗೆ ಹೂವು ಕೂಡ ತೊಗೊಬಂದವ್ರೆ. 20 ರೂಪಾಯಿ ಮಾರಂತೆ. ಇಲ್ಲಿ ಸಿಟೀಲಿ ನಮ್ಮ ಏರಿಯಾಗಳಿಗೆ ಮಾರಕ್ಕೆ ಬರೋರೆಲ್ಲ 50 ರೂಪಾಯಿ 60 ರೂಪಾಯಿ ಕಡಿಮೆ ಕೊಡೋದೇ ಇಲ್ಲ, 20 ರೂಪಾಯಿ ಮಾರಂತೆ. ಅದ್ರ ಜೊತೆಗೆ ಕನಕಾಂಬ್ರ ಹೂವನ್ನ ತಗೊಬಂದವ್ರೆ. ಕನಕಾಂಬ್ರ ಹೂವು ಕೂಡ ಅಷ್ಟೇ 20 ರೂಪಾಯಿ ಅಂತೆ. ಆದರೆ ಅದನ್ನು ಕೂಡ ಶಾವಂತಿಗೆ ಹೂವಿಂತ ಜಾಸ್ತಿ ಇದನ್ನೇ ತಗೊಬಂದವ್ರೆ, ಏನು ಮಾಡೋದು ಗೊತ್ತಿಲ್ಲ. ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಆ್ಯಪಲ್ ತಂದವ್ರೆ. ಆ್ಯಂಡ್ ಇವಾಗ ಸೀಸನ್ ದ್ರಾಕ್ಷಿ ಹಣ್ಣು ತೊಗೊಬಂದವ್ರೆ, ಆ್ಯಪಲ್ ತೊಗೊಬಂದವ್ರೆ, ಶಾವಂತಿಗೆ ಹೂವು, ಕನಕಾಂಬ್ರ ಹೂವು, ಇದನ್ನೆಲ್ಲ ಎತ್ತಿ ಫ್ರಿಡ್ಜ್ಗೆ ಇಡಬೇಕು. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ ಆಲ್ರೆಡಿ, ಪಾತ್ರೆ ಎಲ್ಲ ತೊಳೆದಾಗಿದೆ. ಇವಾಗ ಅದನ್ನೆಲ್ಲ ಒರೆಸಿ ಕಬರ್ಡ್ ಡ್ರೈಯರ್ಗಳಿಗೆ ಇಟ್ಬಿಡ್ಬೇಕು. ಅದನ್ನೆಲ್ಲ ನನ್ನ ಮಗ ಗಿಡಕ್ಕೆ ನೀರು ಹಾಕುವಷ್ಟರಲ್ಲಿ ಇವಾಗ ಫಟಾಫಟ್ ಅಂತ ಅದನ್ನೆಲ್ಲ ಮುಗಿಸ್ಕೊಬಿಡ್ತೀನಿ. ಅದಾದಮೇಲಿಂದ ಬೇಗ ಬೇಗ ನಾ ಟೈಮ್ ನೋಡಿ ನೋಡ್ತಾ ಹಾಗೆ ಹೋಯ್ತೈತೆ. ಇನ್ನೊಂದು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ ಅಷ್ಟರಲ್ಲೆಲ್ಲ 45 ಮಿನಿಟ್ಸಲ್ಲೆಲ್ಲ ನಾನು ಕಂಪೌಂಡೆಲ್ಲ ತೊಳೆದು ಒಳಗಡೆ ಬರಬೇಕು. ಬಟ್ಟೆ ಎಲ್ಲ ತಂದು ಹಾಕಿದ್ದೀನಿ. ಏನು ಅಂತಂದರೆ ಹೊರಗಡೆ ತೊಳೆದ್ಬಿಟ್ಟು ಬಂದುಬಿಟ್ರೆ ಅದು ಪ್ರೋಗ್ರಾಮ್ ನೋಡ್ಕೊಂಡು ನೋಡ್ಕೊಂಡಾದ್ರೂ ಬಟ್ಟೆ ಮಡ್ಚೋದು, ಒಳಗಡೆ ಕೆಲಸಗಳನ್ನೆಲ್ಲ ಮಾಡ್ಕೋಬೋದು. ಹಂಗಾಗಿ ಇದನ್ನೆಲ್ಲ ತಂದಿಟ್ಟಿದ್ದೀನಿ. ಇವಾಗ ನನ್ನ ಮಗ ಅದನ್ನು ಗಿಡಕ್ಕೆಲ್ಲ ನೀರು ಹಾಕುವಷ್ಟರಲ್ಲಿ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಸಿಗ್ತೀನಿ. ಓಕೆ.
ಫೈನಲಿ ನನ್ನ ಬಾಗಿಲು ತೊಳೆಯೋ, ಕಾಂಪೌಂಡ್ ಪೂರ್ತಿ ತೊಳೆಯೋ ಕೆಲಸ ಎಲ್ಲ ಮುಗೀತು. ಎಲ್ಲನೂ ತೊಳೆದು, ರೋಡೆಲ್ಲ ತೊಳೆದು ಕಂಪ್ಲೀಟ್ ಮಾಡಿಬಿಟ್ಟೆ. ಈಗ ಚಿಕ್ಕದಾಗಿ ನಾಳೆ ಹಾಕೋಬೇಕಲ್ಲ, ಈಗ ಸುಮ್ಮನೆ ಬಾಗಿಲು ತೊಳೆದ್ಬಿಟ್ಟು ಹಂಗೆ ಬಿಡಬಾರ್ದು. ಒಂದು ಚಿಕ್ಕದಾಗಿ ರಂಗೋಲಿ ಬಿಟ್ಬಿಟ್ಟು ಒಳಗಡೆ ಹೋಗೋಣ. ಸುಸ್ತಾಗೋಯ್ತು ಪೂರ್ತಿ, ಒಂದು ರೌಂಡ್ ಎಲ್ಲ ಅಂತೂ ತೊಳ್ಕೊಬರೋಷ್ಟರಲ್ಲಿ. ರಂಗೋಲಿ ಹಾಕ್ಬಿಟ್ಟು ಹೋಗ್ಬಿಟ್ಟು ಫಸ್ಟು ಒಂದು ಸ್ವಲ್ಪ ನೀರು ಕುಡಿಬೇಕು. ಬಿಸಿಲು ಬೇರೆ ಅಲ್ಲ ಇವತ್ತು, ತುಂಬ ಬಿಸಿಲೈತೆ. ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಬಿಟ್ಟು ಹೋಗೋಣ. ರೋಡೆಲ್ಲ ತೊಳೆದು ಕ್ಲೀನ್ ಮಾಡಾಕ್ಬಿಟ್ಟೆ ಪೂರ್ತಿ.
ನಮ್ಮ ಏರಿಯಾದಲ್ಲಿ.
ಏನು ಗೊತ್ತಾ ಫ್ರೆಂಡ್ಸ್, ನಾನು ಇಷ್ಟೆಲ್ಲ ಕಷ್ಟ ಬಿಟ್ಟು ಏನು ಕೆಲಸ ಇಲ್ಲದೆ ಮಾಡ್ತೀವ? ಇಷ್ಟೆಲ್ಲ ಕೆಲಸ ಇದ್ದರೂ ಕೂಡ ಇಷ್ಟೆಲ್ಲ ಕಷ್ಟ ಬಿದ್ದು ನಾವೇನು ಒಂಚೂರು ಮಾಡೋಣ ಅಂತ ಒಂದು ಸ್ವಲ್ಪ ವೀಡಿಯೋ ಮಾಡ್ತೀವಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಬೇಜಾರೈತೈತೆ. ಯಾಕಪ್ಪ ಅಂತಂದರೆ ಅಷ್ಟು ವೀವೇ ಹೋಗ್ತಾ ಇಲ್ಲ, ಅದೇ ಬೇಜಾರಾಗ್ತಾ ಇರೋದು. ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ನಾನು ನಿಮಗೆ ನಮ್ಮ ಮನೆಯಲ್ಲಿ ನಡೆಯೋ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಪ್ರತಿಫಲ ಅಂತ ಸಿಗ್ತಾ ಇಲ್ವಲ್ಲ ಅನ್ನೋದೇ ಬೇಜಾರು. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಮತ್ತೊಂದು ಸಾರಿ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ಆದಷ್ಟು ವೀಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮ್ಮ ವೀಡಿಯೋಗಳು ಹೆಂಗೆ ಅನ್ನಿಸ್ತೈತೆ ಅಂತ ತಿಳಿಸಿ. ಹಾಗೆ ಇನ್ನೂ ಯಾವುದಾದ್ರೂ ಬೇರೆ ರೀತಿಯಲ್ಲಿ ಬೇಕು ಅಂದರೆ, ಹಿಂಗೆ ಮಾಡ್ತಿದ್ದೀರಲ್ಲ ಅನ್ನೋದಾದರೆ ಅದನ್ನು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಿಜವಾಗ್ಲೂ ಏನು ತಪ್ಪಾಗ್ತಾ ಇದೆ, ಏನು ಸರಿ ಆಗ್ತಾ ಇದೆ ಅನ್ನೋದನ್ನು ನನಗೆ ತಿಳಿಸಿ. ನನ್ನ ಕೈಲಾದಷ್ಟು ಅದನ್ನೆಲ್ಲ ಸರಿಪಡಿಸ್ಕೊಂಡು ಒಳ್ಳೊಳ್ಳೆ ರೀತಿಯಲ್ಲಿ ವೀಡಿಯೋ ಕೊಡೋದಕ್ಕೆ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತೀನಿ ಖಂಡಿತವಾಗ್ಲೂ. ಅದಕ್ಕೆಲ್ಲ ನಿಮ್ಮ ಪ್ರೀತಿ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿ ಸಾರಿ ಅದನ್ನೇ ಕೇಳ್ತಾ ಇದ್ದೀನಿ. ಬಟ್ ಇತ್ತೀಚೆಗಂತೂ ನಾನು ಇಷ್ಟೆಲ್ಲ ಕಷ್ಟ ಬಿದ್ದು ನೋಡಿ ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ.
ಆ ಗೇಟ್ ಮುಚ್ಚಬೇಡಿ.
ಎಷ್ಟೊತ್ತು ಹೊರಗಡೆ ಬಂದವಳು, ಈಗ ಆಲ್ರೆಡಿ 1.5 ಅವರ್ ಆಯಿತು ನಾನು ಹೊರಗಡೆ ಬಂದು. ಇಷ್ಟೆಲ್ಲ ಕೆಲಸಗಳ ಮಧ್ಯದಲ್ಲೂ ಕೂಡ ನಾವೇನೋ ಒಂದು ಸ್ವಲ್ಪ ವೀಡಿಯೋನ ಮಾಡಿ, ಅದನ್ನು ಎಡಿಟ್ ಮಾಡಿ, ಅದನ್ನು ಅಪ್ಲೋಡ್ ಮಾಡಿ ನಿಮ್ಮೆಲ್ರಿಗೂ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಅಂದರೆ ಅದ್ರ ಹಿಂದೆಗಡೆನೂ ಕೂಡ ಎಷ್ಟು ಶ್ರಮ ಇರುತ್ತಲ್ವಾ. ಸೊ ನಾನು ನಿಮ್ಮಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತಾಯಿಲ್ಲ. ಆದಷ್ಟು ಜಾಸ್ತಿ ಜಾಸ್ತಿ ವೀಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು, ವೀಡಿಯೋ ನೋಡ್ತೀರಾ, ನೋಡೋ ಪ್ರತಿಯೊಬ್ಬರು ಆದಷ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನನ್ನ ಕೈಲಾದಷ್ಟು ಮೀರಿ ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ಕೊಡೋದಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀನಿ. ಹಿಂದಿನ ವೀಡಿಯೋದಲ್ಲಿ ನೋಡಿದ್ದೀರಾ, ಪಾನಿಪುರಿ ಚಾಲೆಂಜ್ನ ತೊಗೊಂಡಿದ್ದೀವಿ. ಅಷ್ಟೆಲ್ಲ ಕಷ್ಟ ಬಿದ್ದು ಏನೋ ಒಂದು ನಿಮ್ಮ ಹೋಗ್ಲಿ, ಇವಾಗ ಡೈಲಿ ಮನೆ ಕೆಲಸ ಅದು ಇದು ಅಂತಲೇ ತೋರಿಸ್ತೀರಾ, ಏನು ನೋಡೋದು ಬೋರ್ ಆಗುತ್ತೆ ಅಂತ ಅನ್ಕೋತೀರಾ ಅನ್ನೋ ಕಾರಣಕ್ಕೆ ನ್ಯೂ ಇಯರಿಂದ ಒಂದು ಹೊಸ ರೀತಿನಲ್ಲಿ ಏನಾದರೂ ವಿಭಿನ್ನವಾಗಿ ಏನಾದರೂ ಪ್ರಯತ್ನ ಪಡೋಣ ಅಂತ ಹೇಳಿ ಹೊಸ ವರ್ಷದ ದಿನವೂ ಅಷ್ಟೇ ಫ್ಯಾಮಿಲಿಯವರೆಲ್ಲ ಪೂರ್ತಿ ಸೇರಿ ನಿಮ್ಮನ್ನು ನಗ್ಸೋ ಒಂದಷ್ಟು ಪ್ರಯತ್ನನ ಪಟ್ಟಿದ್ದೀವಿ. ಅದಾದಮೇಲೆ ನಿನ್ನೆನೂ ಅಷ್ಟೇ ಒಂದು ಪಾನಿಪುರಿ ಚಾಲೆಂಜ್ ಅಂತ ತಗೊಂಡ್ವಿ. ಅದನ್ನು ಕೂಡ ನಮ್ಮ ಕೈಲಿ ಆದಷ್ಟು ನಿಮ್ಮನ್ನ ನಗ್ಸೋದಕ್ಕೆ, ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದೀವಿ. ಬಟ್ ನಾವು ಅಂದ್ಕೊಂಡಷ್ಟು ಮಟ್ಟಿಗೆ ಅವು ರೀಚ್ ಆಗ್ತಾಯಿಲ್ಲ, ಅದೇನೇ ಬೇಜಾರಾಗ್ತಾಯಿದ್ದು. ಹೊಸ ಪ್ರಯತ್ನನ ತಗೊಬನ್ನಿ ಅಂತ ಅಂದರೆ ಹೊಸ ಪ್ರಯತ್ನನ ತಂದರೂ ಕೂಡ ಅದಕ್ಕೆ ಒಂದು ಆ ಪ್ರಯತ್ನಕ್ಕೆ ಒಂದು ಪ್ರತಿಫಲ ಸಿಗ್ತಾ ಇಲ್ಲ ಅನ್ನೋದೇನೆ ಬೇಜಾರಾಗ್ತಾ ಇರೋದು. ಸೊ ಪ್ಲೀಸ್ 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 ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಎಲ್ರೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ಒಂದು ಒಳ್ಳೊಳ್ಳೆ ವೀಡಿಯೋಗಳನ್ನ ಕೊಡೋದಕ್ಕೆ ನಮಗೂ ಕೂಡ ಒಂದು ಹೊಸ ಹುಮ್ಮಸ್ಸು ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಹೆಂಗೆ ಮಾಡಿದ್ರು ಹಿಂಗೇನೆ ತಗೋತಾರಲ್ಲ ಜನ ಅಂತ ಬೇಜಾರಾಗುತ್ತೆ. ನಾನು ಕೇಳೋದಿಷ್ಟೇ, ಇನ್ನು ರೀಚ್ ಆಗಿರೋ ಎಂತೆಂಥವ್ರಿಗೂ ಅಲ್ಪ ಸ್ವಲ್ಪ ಏನೇ ಸುಮ್ಮನೆ ಮನೇಲಿ ಸಣ್ಣ ಪುಟ್ಟದ್ದು ಮಾಡಿದ್ರು ಕೂಡ ಅಷ್ಟೊಂದು ವ್ಯೂಸ್ಗಳು ಬರುತ್ತೆ, ಲೈಕ್ ಬರುತ್ತೆ, ಶೇರ್ ಬರುತ್ತೆ. ಬಟ್ ನಮ್ಮಂಥ ಮನೇಲೇ ಇರುವಂಥ ಹೆಣ್ಮಕ್ಳುಗಳು ಏನೋ ಒಂದು ನಾವು ನಮ್ಮ ಕೈಲಿ ಆದಂಥ ಪ್ರಯತ್ನನ ಪಡೋಣ ಅಂತ ಹೇಳಿ ಏನೋ ಮಾಡ್ತಾಯಿದ್ರೆ ಅದಕ್ಕೆ ಹತ್ರದೇ ಆದಂಥ ಒಂದು ಪ್ರತಿಫಲ ಸಿಗಲಿಲ್ಲ ಅಂತಂದಾಗ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಅವ್ರ ವೀಡಿಯೋಗಳಲ್ಲಿ ನೋಡಿರುವಂಥದ್ದು ನಮ್ಮ ವೀಡಿಯೋಗಳಲ್ಲಿ ಏನು ಸಿಗ್ತಾಯಿಲ್ಲ ನಿಮಗೆ ಕಂಟೆಂಟು ಅಂತ ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ. ಅವರೊಂದು ಎಡವು, ಇವತ್ತು ಎಡವು ಬಿಟ್ಟೆ ಅದಕ್ಕೆ ಒಂದು ಬ್ಯಾಂಡೇಡ್ ಮಾಡ್ತಾಯಿದ್ದೀನಿ ಅಂತ ತೋರಿಸಿದ್ರು ಲಕ್ಷಾಂತರ ವ್ಯೂಗಳು ಸಿಗುತ್ತೆ. ಅದನ್ನು ಯಾಕೆ ಜನಗಳು ಅಲ್ಲ, ನಾನು ಹೇಳ್ತಾ ಇರೋದು ಅವ್ರನ್ನ ಕೆಟ್ಟಾಗಿ ಪೋಟ್ರೆ ಮಾಡ್ತಾ ಇಲ್ಲ ನಾನು. ಅವ್ರಿಗೆ ನೀಡುವಂಥ ಸಪೋರ್ಟ್ ಆ್ಯಂಡ್ ಪ್ರೀತಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ನ ನಮ್ಮಂಥ ಒಂದು ಗೃಹಿಣಿಯರಿಗೆ ಯಾಕೆ ನೀಡಲ್ಲ ಅಂತ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇಷ್ಟೇ ಹೇಳೋಕ್ಕಾಗೋದು. ನನ್ನ ಕೈಲಾದಷ್ಟು ಪ್ರಯತ್ನನ ಪಡ್ತಾ ಇದ್ದೀವಿ. ಇನ್ನೂ ಒಂದು ಒಳ್ಳೊಳ್ಳೆ ಪ್ರಯತ್ನಗಳು ಬೇಕು ಅಂತಂದರೆ ಅದು ಖಂಡಿತವಾಗ್ಲೂ ನಿಮ್ಮ ಪ್ರೀತಿ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಇದ್ರ ಮೇಲೆ ಇನ್ನೇನು ಹೇಳೋಕ್ಕಾಗಲ್ಲ, ನಿಮಗೆ ಬಿಟ್ಟಿದ್ದೆ. ರಿಕ್ವೆಸ್ಟ್ ಮಾಡ್ಕೋಬೋದು ಅಷ್ಟೇ, ಅದಕ್ಕೆ ಮೀರಿ ಏನು ಮಾಡೋಕ್ಕಾಗಲ್ಲ. ಫೈನಲಿ ಇನ್ನೊಂದು ಸರಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಹೇಳ್ದಂಗೆ ಇನ್ನೂ ವೀಡಿಯೋಗಳನ್ನ ಯಾವ ರೀತಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ತಿಳಿಸಿ. ನನ್ನ ಕೈಲಾದಷ್ಟು ಮಟ್ಟಕ್ಕೆ ನನ್ನ ಪ್ರಯತ್ನನ ನಾನು ಹಾಕಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಕೊಡೋದಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಓಕೆ, ಇವಾಗ ಒಳಗಡೆ ಹೋಗೋಣ. ಒಳಗಡೆ ಹೋದ್ರೆ ಆಗಲೇ ಹೇಳ್ದಂಗೆ ಬಟ್ಟೆ ಮಡ್ಚೋದೈತೆ, ಇನ್ನು ನೈಟ್ ಅಡುಗೆ ಕೆಲಸ ಐತೆ, ಇನ್ನು ಒಳಗಡೆ ತುಂಬ ಅಂದರೆ ತುಂಬಾ ಕೆಲಸ ಐತೆ, ವಾಶ್ರೂಮ್ ಕ್ಲೀನ್ ಮಾಡಬೇಕು. ಹೆಣ್ಮಕ್ಳು ಜೀವನ ಇದು. ಆ ಜೀವನದ ಮಧ್ಯದಲ್ಲೂ ನಾವೇನೋ ಒಂದು ಎಂಟರ್ಟೈನ್ಮೆಂಟ್ ಮಾಡೋಕೆ ಹೋಗ್ತೀವಿ ಅಂತ ಅಂದರೆ ಹಿಂಗಾಗುತ್ತಲ್ಲ, ಅದು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಯಾರನ್ನೂ ಕೂಡ ದೂಷಿಸ್ತಾ ಇಲ್ಲ, ಯಾರನ್ನೂ ಕೂಡ ಕೆಟ್ಟದಾಗಿ ಪೋಟ್ರೆ ಮಾಡ್ತಾ ಇಲ್ಲ ನಾನು, ಯಾರದ್ದು ಕೂಡ ಕೆಟ್ಟ ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಈ ರೀತಿ ಆದಾಗ ಸ್ವಲ್ಪ ಬೇಜಾರಾಗುತ್ತೆ ಅಲ್ಲ ಪ್ರತಿಯೊಬ್ಬರಿಗೂ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಓಕೆ, ಸಿಗುಮ.
ರೂಪಾ, ಏನೋ ಗೊತ್ತಾ ಫ್ರೆಂಡ್ಸ್, ಫಿಶ್ ತಿಂತಾ ಇದ್ದೀನಿ, ಫಿಶ್ ತವಾ ಫ್ರೈ. ನನ್ನ ಒಂದು ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರ್ತದೆ, ನಾನು ಪ್ರತಿ ಸಾರಿ ಹೇಳಿದ್ದೀನಿ, ನನಗೆ ಫಿಶ್ ತವಾ ಫ್ರೈ ತಿನ್ನಬೇಕು ಅಂತ ಅಂದರೆ ನನಗೆ ತುಂಬ ಇಷ್ಟ. ಅದು KRS ಅಲ್ಲಿ ತಿನ್ನೋದು ಅಂತ ಅಂದರೆ ತುಂಬ ಇಷ್ಟ. ಸಖತ್ತಾಗಿ ಮಾಡ್ಕೊಡ್ತಾರೆ, ಟೇಸ್ಟ್ ಅಂತೂ ವಂಡರ್ಫುಲ್ ಆಗಿರ್ತದೆ, ಆಸಮ್ ಆಗಿರ್ತದೆ. ನನಗೆ KRS fish ತವಾ ಫ್ರೈ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಾನು ಯಾವಾಗ ಹೋದ್ರೂ ಅಲ್ಲಿ ಫಿಶ್ ತಿಂದೇ ತಿಂತೀನಿ, ಮತ್ತೆ ನೆನೆಸ್ಕೊಂಡಾಗ ತಿನ್ನಕ್ಕೆ ಅಂತಲೇ ಹೋಗಿ ತಿನ್ಕೊಬರ್ತೀನಿ. ಹಾಗೆ ಇವತ್ತು ಹೋಗಿದ್ರಲ್ಲ, ಅಂದುವೆ ಬರಬೇಕಾದ್ರೆ ನನಗೋಸ್ಕರ ಫಿಶ್ ಕೂಡ ತೊಗೊಂಡು ಬಂದಿದ್ದಾರೆ. ಅದನ್ನು ತಿಂದಿರಲಿಲ್ಲ, ಮೊದಲು ಕೆಲಸ ಮುಗಿಸ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ. ಸೊ ಇವಾಗ ಸ್ವಲ್ಪ ತಣ್ಣಗಾಗಿತ್ತು, ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿಂತಾ ಇದ್ದೀನಿ. ಅದ್ರ ಜೊತೆಗೆ ಆನಿಯನ್ನು ಆ್ಯಂಡ್ ಲೆಮನ್ ಕೂಡ ಕೊಟ್ಟು ಕಳಿಸಿದ್ದಾರೆ. ಅದ್ರ ಜೊತೆಗೆ ಒಂದು ಖಾರ, ಗ್ರೀನ್ ಖಾರನ ಕೊಡ್ತಾರೆ. ಅದ್ರ ಜೊತೆಗೆ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ನನಗೆ ಬಾಯಿ ನೀರು ಬರ್ತೈತೆ, ಗಮ್ ಅಂತೈತೆ. ಎರಡು ತಗೊಬಂದವ್ರೆ, ನನಗೆ ಅಂತಲೇ ಎರಡು ತಗೊಬಂದಿರೋದು. ಅಪ್ಪ ಮಗ ಇಬ್ರು ನಾನ್ ವೆಜ್ ತಿನ್ಕೊ ಬಂದವರಲ್ವ ಅದಕ್ಕೆ. ಬಟ್ ಅವನು ಒಂದು ನಾನು ಒಂದು ತಿಂತೀನಿ ಅಂತ ಹೋಗ್ಲಿ ಪಪ್ಪಚ್ಚಿ ಅಂತ ಕೊಟ್ಟಿದ್ದೀನಿ, ತಿನ್ನು ಅಂತ. ಆಸಮಾಗೈತೆ. ಹಾಗೆ ನೀವು ಯಾರಾದರೂ ಮೈಸೂರು ಸರೌಂಡಿಂಗ್ ಅವರಾಗಿದ್ದರೆ KRS ಅಲ್ಲಿ ಯಾರ್ಯಾರಿಗೆಲ್ಲ ಫಿಶ್ ತವಾ ಫ್ರೈನ ಟೇಸ್ಟ್ ಮಾಡಿದ್ದೀರಾ, ಯಾರ್ಯಾರಿಗೆಲ್ಲ ಇಷ್ಟ, ಹಾಗೆ ಇಷ್ಟಪಟ್ಟು ತಿನ್ನೋದಕ್ಕೆ ಯಾರ್ಯಾರೆಲ್ಲ ಹೋಗ್ತಾ ಇರ್ತೀರಾ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಯಾವ ಬಟ್ಟೆ ಇಲ್ಲ ಅಲ್ವಾ ನಿನ್ನವು? ಈಗ ಅವು ಹಾಕ್ಬಾರ್ದಾ? ದೇವಸ್ಥಾನಕ್ಕೆ ಹೋಗಿದಲ್ಲ, ಅದಕ್ಕೆ ತಗೊಂಡು ಹಾಕ್ಬಿಡ್ತೀನಿ ಇರು.
सुविधा देंगे, लोग आएंगे, लोग उसके प्रति आकर्षित होंगे।
ಅದು ಲೈಟ್ ಆಫ್ ಮಾಡಿಬಿಡ್ಬೇಕಾಗಿತ್ತು, ಫೋಕಸ್ ತಗೋತಿರ್ಲಿಲ್ಲ ಅಂತ.
ಬೇಡ ಬೇಡ, ಇಲ್ಲಿ ಚೆನ್ನಾಗಿ ಕಾಣಿಸ್ತಿ.
तो जिनकी जैसी दृष्टि होगी,
ಫೋನ ಅಲ್ಗಿಸ್ಬಾರ್ದು, ನೀನು ತೀರಾ ಅಲ್ಗಿಸ್ತೀಯೆ, ಅದೇ ತಪ್ಪಾಗೋದು ಗೊತ್ತಾ?
सृष्टि उनके लिए वैसी ही होगी। वे कर नहीं पाए तो दूसरों को दोषारोपण करेंगे। बिल्कुल। इससे हमें अवसर मिला, हमने उस अवसर को पूरी मजबूती के साथ आगे बढ़ाया और आज हमारे सामने जो नजारा है आस्था को सम्मान देने का, वो केवल आस्था तक ही सीमित नहीं बल्कि भारत की अर्थव्यवस्था को मजबूती प्रदान करने का भी है।
ಅಳ್ಳಾಡ್ದಂಗೆ ಅಳ್ಳಾಡ್ದಂಗೆ ಆಯ್ತದೆ, ನೀನು ಮಾಡೋದು. ಹಾಲು ಕಾಯಿಸಿಡೋಣ ನಿನಗೆ ಬೇಡವಾ? ಹಾಂ, ಬೇಕಾ?
पूरे उत्तर प्रदेश की अर्थव्यवस्था को मजबूती प्रदान करने का भी एक अवसर था।
ಹಾಗೆ ಇದ್ದಂಥ ಬಟ್ಟೆಗಳೆಲ್ಲನೂ ಕೂಡ ಮಿಷಿನ್ಗೆ ಹಾಕ್ಬಿಟ್ಟು ಅದಾದಮೇಲೆ ಒಣಗಿಸಿ ಎತ್ಕೊಬಂದಿದ್ದಂಥ ಬಟ್ಟೆಗಳೆಲ್ಲನೂ ಆಲ್ರೆಡಿ ತೋರಿಸಿದ್ನಲ್ಲ, ಅದು ಹಂಗೆ ಇತ್ತು. ಅದನ್ನು ಕೂಡ ಎಲ್ಲನೂ ಮಡಚಿ ಎತ್ತಿಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ, ಇನ್ನು ಬೆಳಗ್ಗೆಗೆ ತಲೆ ಸ್ನಾನ ಮಾಡಬೇಕಲ್ಲ ಅಂತ ಹೇಳಿ ಸ್ವಲ್ಪ ಆಯಿಲ್ ಮಸಾಜ್ನ ಮಾಡ್ಕೋತಾ ಇದ್ದೆ. ಅದಾದಮೇಲೆ ಇನ್ನು ಬಿಗ್ ಬಾಸ್ ಎಲ್ಲ ನೋಡ್ಕೊಂಡು ಮಲಗಿದ್ದು ಸ್ವಲ್ಪ ಲೇಟೇ ಆಯಿತು. ಅದಾದಮೇಲೆ ಬೇಗ ಅಂದರೆ ಬೇಗನೆ ಎದ್ದು ಮನೆಯೆಲ್ಲನೂ ನೀಟಾಗಿ ಮಾಪ್ ಮಾಡ್ಕೊತಾ ಇದ್ದೆ. ಆಲ್ರೆಡಿ ಸಂಜೆನೇ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ, ಈಗ ಮಾಪ್ ಮಾಡ್ಕೊಬರೋದಷ್ಟೇ. ಬೇಗ ಬೇಗ ಮಾಪ್ ಮಾಡಿಬಿಟ್ಟು ಇನ್ನು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆ ಕೆಲಸ ಎಲ್ಲನೂ ಮುಗಿಸಿ ಮತ್ತೆ ಇದ್ದಿದ್ದೆ ಅಲ್ವಾ ಹೆಣ್ಮಕ್ಳು ಕೆಲಸ. ಸೊ ಇವಾಗ ಮನೆಯೆಲ್ಲ ಮಾಪ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಬಂದು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸ್ಕೋಬೇಕು. ಇಷ್ಟು ಇವತ್ತಿನ ಒಂದು ವ್ಲಾಗ್. ಈ ವ್ಲಾಗ್ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಣ್ಮಕ್ಳು ಪ್ರತಿದಿನನಿತ್ಯದ ಜೀವನ ಹೆಂಗಿರುತ್ತೆ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಇವಾಗ ಪೂಜೆ ಮುಗಿದ ತಕ್ಷಣ ಇನ್ನೇನು ಕಡಿತೀರಾ ಅಂತ ಕೇಳೋಕೆ ಹೋಗಬೇಡಿ. ಕೆಲಸ ಮುಗಿಸ್ಕೊಂಡ್ರಿ, ಪೂಜೆ ಮುಗಿಸ್ಕೊಂಡ್ರಿ, ಇನ್ನೇನು ಮಾಡ್ತೀರಾ, ಇನ್ನು ರೆಸ್ಟೇ ಅಲ್ವಾ ಅಂತ ಹೇಳೋಕೆ ಹೋಗಬೇಡಿ. ಪೂಜೆ ಎಲ್ಲ ಮುಗಿಸಿದ್ಮೇಲೆ ಹೆಣ್ಮಕ್ಳು ಕೆಲಸ ಇದ್ದೇ ಇರುತ್ತಲ್ಲ, ಮತ್ತು ಕಾಫಿ, ಟೀ, ಹಾಲು, ಮಕ್ಳಿಗೆ ತಿಂಡಿ, ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸು, ಮತ್ತು ಅದೆಲ್ಲ ಪಾತ್ರೆ ಬೀಳುತ್ತೆ, ಆ ಪಾತ್ರೆ ತೊಳಿ, ಮತ್ತು ಅಡುಗೆ ಮನೆ ಗಲೀಜಾಗಿರುತ್ತೆ, ಅಡುಗೆ ಮನೆ ಕ್ಲೀನ್ ಮಾಡು, ಇನ್ನು ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡು, ಇರೋ ಬರೋ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳೆಲ್ಲನೂ ಮುಗಿಸ್ಕೋ. ಇದೆ ಪ್ರತಿನಿತ್ಯದ ಒಂದು ಹೆಣ್ಮಕ್ಳು ಜೀವನ ಅಂತ ಹೇಳ್ಬೋದು. ಈ ಜೀವನನ ನಾನು ಸರಾಗವಾಗಿ ನಿಮಗೆ ಡೈಲಿ ಒಂದೊಂದಿಷ್ಟು ತೋರಿಸುವಂಥ ಪ್ರಯತ್ನನ ಪಡ್ತಾಯಿದ್ದೀನಿ. ಈ ನನ್ನ ಪ್ರಯತ್ನಕ್ಕೆ ನಿಮ್ಮ ಪ್ರೀತಿ ಸಪೋರ್ಟ್ ಖಂಡಿತವಾಗ್ಲೂ ಬೇಕೇ ಬೇಕು. ಸೊ ನೋಡ್ತಾ ಇರೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿನಿತ್ಯದ ನಮ್ಮ ಕೆಲಸ ವ್ಲಾಗ್ ಎಲ್ಲ ಹೆಂಗೆ ಬರ್ತಿದೆ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, bye bye.